Welcome back. ಇವತ್ತು ಶ್ರಾವಣ ಸೋಮವಾರ. ತುಂಬ ದಿನಗಳಾದಮೇಲೆ ಆಶಾ ಆಂಟಿ ನಮ್ಮ ಮನೆಗೆ ಬಂದಿದ್ದರು. ಬಂದು ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಕರೆದ್ರು. ಎಸ್, ನನಗೂ ಈಶ್ವರನ ದೇವಸ್ಥಾನ ಅಂದರೆ ತುಂಬ ಹುಚ್ಚು. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ಟು ಹೋಗೋ ಮನಸ್ಸು ಮಾಡಿರಲಿಲ್ಲ. ಆಂಟಿ ಕರೆದ್ರಲ್ವ, ಆಗ ಪಟ ಪಟ ರೆಡಿಯಾಗಿ ಆಂಟಿ ಜೊತೆ ಹೋಗೋಣ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ರಿಂಗ್ ರೋಡಲ್ಲಿ. ಈ ಕಡೆಯಿಂದ ಆಸೆ ಆ ಕಡೆಗೆ ಹೋದರೆ ನಮ್ಮ ಭೋಗನಾಥೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇದೇ ಸ್ವಲ್ಪ ಟಫು, ಯಾಕಂದರೆ ಮಕ್ಳನ್ನ ಕರ್ಕೊಂಡೋದ್ರೆ ನಾವು ಆ, ಈ ಕಡೆಯಿಂದ ಆ ಕಡೆಗೆ ದಾಟಬೇಕಾದ್ರೆ ಸ್ವಲ್ಪ ಜೋಪಾನಾಗಿ ಹೋಗಬೇಕು. ಎಷ್ಟು ಕಸ್ಕಡ್ ಹಾಕಿದ್ದಾರೆ ನೋಡಿ ಆ ಕಡೆ ಈ ಕಡೆ. ಆ, ಬಿ- ನಮ್ಮ ಮೈಸೂರು ಮಹಾನಗರ ಪಾಲಿಕೆ ವ್ಯಾನ್ ಬರುತ್ತೆ, ಅಲ್ಲಿಗೆ ಹಾಕೋದ್ಬಿಟ್ಟು ಇಲ್ಲೆಲ್ಲ ಹಾಕಿರ್ತಾರೆ. ಎಸ್ ನೋಡಿ, ನಮ್ಮ ದೇವಸ್ಥಾನಕ್ಕೆ ಬಂದು ನೋಡಿ ಅದನ್ನು ಹೆಂಗೆ ಉಳಿಸ್ಕೊಂಡಿದ್ದಾರೆ ದೇವಸ್ಥಾನನ ಅಂದರೆ, ಆ ಮೂಲ ವಿಗ್ರಹ ಹಂಗೆ ಇದೆ, ಆ ದೇವಸ್ಥಾನನೂ ಅಷ್ಟೇ ಇದೆ. ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ. ಇದು ಕೊಳ. ನಮ್ಮ ರೇಷು ಮತ್ತು ಹಿಮು ಬಂದಿದ್ರೆ ಹೇಳೋರು ವಿಜಯ ಆಂಟಿ ಮನೆದು ಆಮೆ ಇಲ್ಲಿಯೇ ಹಾಕಿದ್ದು ಅಂತ. ಎಸ್, ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಆಮೇಲೆ ರಶ್ಶು ಇರಲಿಲ್ಲ.
ವಾಮದೇವಾಯ ನಮಃ ಓಂ ವಿರೂಪಾಕ್ಷಾಯ ನಮಃ ಓಂ ಕಪರ್ದಿನೇ ನಮಃ ಓಂ ನೀಲಲೋಹಿತಾಯ ನಮಃ ಓಂ ಶಂಕರಾಯ ನಮಃ ಓಂ ಶೂಲಪಾಣಿ ಓಂ ಖಟ್ವಾಂಗಿನೇ ನಮಃ ಓಂ ವಿಷ್ಣುರೂಪಾಯ ನಮಃ ಓಂ ಶಿತಿವಿಷ್ಟಾಯ ಅಂಬಿಕಾನಾಥಾಯ ಓಂ ಶ್ರೀಕಂಠಾಯ ನಮಃ ಓಂ ಭಕ್ತವತ್ಸಲಾಯ ನಮಃ ಓಂ ಭವಾಯ ನಮಃ ಓಂ ಶರ್ವಾಯ ಓಂ ತ್ರಿಲೋಕೇಶಾಯ ನಮಃ ಓಂ ಶಿತಿಕಂಠಾಯ ನಮಃ ಓಂ ಶಿವಪ್ರಿಯಾಯ ನಮಃ ಓಂ ಉಗ್ರಾಯ ನಮಃ ಓಂ ಕಪರ್ದಿನೇ ನಮಃ ಓಂ ಕಾಮಾರಯೇ ನಮಃ ಓಂ ಅಂಧಕಾಸುರಸುದನಾಯ ನಮಃ ಓಂ ಗಂಗಾಧರಾಯ ಓಂ ಲಲಾಟಾಕ್ಷಾಯ ನಮಃ ಓಂ ಕಾಲಕಾಲಾಯ ನಮಃ ಓಂ ಕೃಪಾನಿಧಯೇ ನಮಃ ಓಂ ಭೀಮಾಯ ಓಂ ಪರಶುಹಸ್ತಾಯ ನಮಃ ಓಂ ಮೃಗಪಾಣಯೇ ನಮಃ ಓಂ ಜಟಾಧರಾಯ ನಮಃ ಓಂ ಕೈಲಾಸವಾಸಿನೇ ಓಂ ಕವಚನೇ ನಮಃ ಓಂ ಕಠೋರಾಯ ಓಂ ತ್ರಿಪುರಾಂತಕಾಯ ನಮಃ ಓಂ ವೃಷಾಂಕಾಯ ಓಂ ವೃಷಭಾರೂಢಾಯ ಓಂ ಭಸ್ಮೋದ್ಲತವಿಗ್ರಹಾಯ ನಮಃ ಓಂ ಕಾಮಪ್ರಿಯಾಯ ನಮಃ ಓಂ ಸರ್ವಮಯ ಓಂ ಪರಮಯ ಓಂ ತ್ರಯಮೂರ್ತಯೇ ನಮಃ ಓಂ ಅನೀಶ್ವರಾಯ ನಮಃ ಓಂ ಸರ್ವಜ್ಞಾಯ ನಮಃ ಓಂ ಸರ್ವಜ್ಞಾಯ ಓಂ ಪರಮಾತ್ಮನೇ ನಮಃ ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ ಓಂ ಹವಿಷೇ ನಮಃ ಓಂ ಯಜ್ಞಮಯ ಓಂ ಸೋಮಾಯ ನಮಃ ಓಂ ಪಂಚವಕ್ತ್ರಾಯ ನಮಃ ಓಂ ಸದಾಶಿವಾಯ ನಮಃ ಓಂ ವಿಶ್ವೇಶ್ವರಾಯ ಓಂ ವೀರಭದ್ರಾಯ ನಮಃ ಓಂ ಗಣನಾಥಾಯ ನಮಃ ಓಂ ಪ್ರಜಾಪತಯೇ ನಮಃ ಓಂ ಹಿರಣ್ಯರತಸೇ ನಮಃ ಓಂ ದುರ್ಧರ್ಷಾಯ ನಮಃ ಓಂ ಗಿರೀಶಾಯ ನಮಃ ಓಂ ಗಿರೀಶಾಯ ನಮಃ ಓಂ ಅನಘಾಯ ನಮಃ ಓಂ ಭುಜಂಗಭೂಷಣಾಯ ನಮಃ ಓಂ ಭರ್ಗಾಯ ನಮಃ ಓಂ ಗಿರಿಧನ್ಯೇ ನಮಃ ಓಂ ಗಿರಿಪ್ರಿಯಾಯ ನಮಃ ಓಂ ಕೃತಿವಾಸಸೇ ನಮಃ ಓಂ ಪರಾವತಯೇ ನಮಃ ಓಂ ಭಗವತೆ ನಮಃ ಓಂ ಪ್ರಮಥಾಧಿಪಾಯ ನಮಃ ಓಂ ಮೃತ್ಯುಂಜಯಾಯ ನಮಃ ಓಂ ಸೂಕ್ಷ್ಮತನ್ವೇ ನಮಃ ಓಂ ಜಗದ್ವ್ಯಾಪಿನೇ ನಮಃ ಓಂ ಜಗದ್ಗುರುವೇ ನಮಃ ಓಂ ವ್ಯೋಮಕೇಶಾಯ ನಮಃ ಓಂ ಮಹಾತ್ಮಜನಕಾಯ ನಮಃ ಚಾರುವಿಕ್ರಮಾಯ ನಮಃ ಓಂ ರುದ್ರಾಯ.
ನಮಃ ಓಂ ಭೂತಪತಯೇ ನಮಃ ಓಂ ಸ್ಥಾಣವೇ ನಮಃ ಓಂ ಐಹೃಗ್ನೇ ಓಂ ದಿಗಂಬರಾಯ ನಮಃ ಓಂ ಅಷ್ಟಮೂರ್ತಯೇ ನಮಃ ಓಂ ಅನೇಕಾತ್ಮನೇ ನಮಃ ಓಂ ಸಾತ್ವಿಕಾಯ ನಮಃ ಓಂ ಶುದ್ಧವಿಗ್ರಹಾಯ ನಮಃ ಓಂ ಶಾಶ್ವತಾಯ ನಮಃ ಓಂ ಖಂಡಪರಶುವೇ ನಮಃ ಓಂ ಅಜಾಯ ನಮಃ ಓಂ ಪಾಶವಿಮೋಚಕಾಯ ನಮಃ ಓಂ ಮೃಡಾಯ ಓಂ ಪಶುಪತಯೇ ನಮಃ ಓಂ ದೇವಾಯ ನಮಃ ಓಂ ಮಹಾದೇವಾಯ ನಮಃ ಓಂ ಅವ್ಯಯಾಯ ನಮಃ ಓಂ ಹರಯೇ ನಮಃ ಓಂ ಭೂಷದಂತವಿಧೇ ನಮಃ ಓಂ ವ್ಯಗ್ರಾಯ ನಮಃ ಓಂ ದಕ್ಷಾಧ್ವರಹರಾಯ ನಮಃ ಓಂ ಹರಾಯ ನಮಃ ಓಂ ಭಗನೇತ್ರಭಿಧೇ ನಮಃ ಓಂ ಅವ್ಯಕ್ತಾಯ ನಮಃ ಓಂ ಸಹಸ್ರಾಕ್ಷಾಯ ನಮಃ ಓಂ ಸಹಸ್ರಪಾದೇ ನಮಃ ಓಂ ಅಪವರ್ಗಪ್ರದಾಯ ನಮಃ ಓಂ ಅನಂತಾಯ ನಮಃ ಓಂ ತಾರಕಾಯ ನಮಃ ಓಂ ಪರಮೇಶ್ವರಾಯ ನಮಃ ಓಂ ಸೌರಾಷ್ಟ್ರೇ ಸೋಮನಾಥೇಶ್ವರಾಯ ನಮಃ ಓಂ ಶ್ರೀಶೈಲಮಲ್ಲಿಕಾರ್ಜುನೇಶ್ವರಾಯ ನಮಃ ಓಂ ಉಜ್ಜಯಿನ್ಯಾಂ ಮಹಾಕಾಳೇಶ್ವರಾಯ ನಮಃ ಓಂ ಮಂಗಳೇತು ಓಂ ಕಾಳೇಶ್ವರಾಯ ನಮಃ ಓಂ ಪರಾಲ್ಯಂ ವೈದ್ಯನಾಥೇಶ್ವರಾಯ ನಮಃ ಓಂ ಡಾಕಿನ್ಯಾಂ ಭೀಮಾಶಂಕರಾಯ ನಮಃ ಓಂ ಸೇತುಬಂಧೇತು ರಾಮೇಶ್ವರಾಯ ನಮಃ ಓಂ ದಾರುಕಾವನೇತ ನಾಗೇಶ್ವರಾಯ ನಮಃ ಓಂ ವಾರಣಾಸ್ಯಂತ ವಿಶ್ವೇಶ್ವರಾಯ ನಮಃ ಓಂ ಗೌತಮೀ ತಟೇತು ತ್ರ್ಯಂಬಕೇಶ್ವರಾಯ ಮಂ ಹಿಮಾಲಯತು ಕೇದಾರೇಶ್ವರಾಯ ಮಂ ಶಿವಾಲಯತು ಕೃಷ್ಣೇಶ್ವರಾಯ ಮಂ ದ್ವಾದಶ ಜ್ಯೋತಿರ್ಲಿಂಗಸ್ವರೂಪೇಣ ಶ್ರೀ ಪಾರ್ವತಿ ಸಮೇತ ಶ್ರೀ ನಾಗಲಿಂಗೇಶ್ವರ ಶ್ರೀ ಭೋಗನಾಥೇಶ್ವರ ಸಂದೇವತಾಭ್ಯೋ ನಮಃ ಇತಿ ಭಸ್ಮಾರ್ಚನ ಸ್ತೋತ್ರ ಶತನಾಮಾವಳಿಭಿः ಪೂಜಾಂ ಸಮರ್ಪಯಾಮಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀ ನಾಗಲಿಂಗೇಶ್ವರ ಶ್ರೀ ಭವನಾಥೇಶ್ವರ ಸಂದೇವತಾಭ್ಯೋ ನಮಃ. ಓಂ ನಮೋ ಹಿರಣ್ಯಬಾಹವೇ ಹಿರಣ್ಯವರ್ಣಾಯ ಹಿರಣ್ಯರೂಪಾಯ ಹಿರಣ್ಯಪತಯೇ ಅಮೃತಾಯ ಪಶುಪತಯೇ ನಮೋ ನಮಃ. ಮಂಗಳಾರತಿ ತೊಗೊಳ್ಳೋರು ಈ ಕಡೆ ಬನ್ನಿ.
ಹೀಗೆ ಸೋಮವಾರ ಒಂದೊಳ್ಳೆ ದೇವಸ್ಥಾನಕ್ಕೆ ಹೋಗಿ ಒಂದೊಳ್ಳೆ ಮೂಮೆಂಟ್ನ ಎಂಜಾಯ್ ಮಾಡಿದೆ. ಇದಾದಮೇಲೆ ಇಲ್ಲಿ ಸಪ್ತಮಾತೃಕೆಗಳ ದೇವಸ್ಥಾನ ಇದೆ. ಇದು ಕೂಡ ತುಂಬ ಚೆನ್ನಾಗಿ ಕಟ್ತಿದ್ದಾರೆ ಪಕ್ಕದಲ್ಲೇ. ಇನ್ನು ತುಂಬ ದಿನ ಆಗುತ್ತೆ ಕಟ್ಟೋದು. ಎಷ್ಟಿದು ಚೆನ್ನಾಗಿದೆ ದೇವಸ್ಥಾನ. ಅಲ್ಲೂ ಅಲ್ಲಿ ಎಲ್ಲ ಮಂಗಳಾರತಿ ಎಲ್ಲ ತಗೊಂಡು ನಾವು ಮನೆ ಕಡೆಗೆ ಹೊರಟು. ಆಶಾ ಆಂಟಿ ಸಿಕ್ಕಿದ್ರಿಂದ ನಾನು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಂಗೆ ಆಯಿತು. ಒಬ್ಬಳೇ ಆಗಿದ್ದಿದ್ರೆ ಬರ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಎಸ್, ಖುಷಿ ಆಯಿತು. ಇಲ್ಲಿಂದ ಮತ್ತೆ ನಾವು ನಮ್ಮ ಬೋಗಾದಿ ಕಡೆಗೆ ಪಯಣ ಬಳಸ್ತೋ. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.